ಹಾಯ್ ಸರ್, ಹೇಗಿದ್ದೀರಾ?
Bigg boss ಮುಗಿದ್ಮೇಲೆ ಸ್ಪರ್ಧಿಗಳಂತೂ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಒಂದಲ್ಲ ಒಂದು ಪ್ರೋಗ್ರಾಮ್ಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಈಗ ರಕ್ಕಸಾಪುರದೊಳ್ ಸಿನಿಮಾ ನೋಡೋಕೆ ರಘು ಅವರು ಸಖತ್ತಾಗಿ ಕ್ಲಾಸ್ ಆಗಿ ಎಂಟ್ರಿ ಕೊಟ್ರು ಅನ್ನೋಕ್ಕಿಂತ ಇಲ್ಲಿ ದಿಮಾಕ್ ಆಗಿ ನಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದನ್ನ ಮಾತಾಡಕ್ಕೆ ಕಾರಣನೂ ಕೂಡ ಇದೆ. ವಿಡಿಯೋದಲ್ಲಿ ನೀವು ನೋಡಿದ್ರಿ, ಇಲ್ಲಿ ಹೇಗಿದ್ದೀರಾ ಸರ್ ಅಂತ ಅಂದ್ಬಿಟ್ಟು ಕೇಳಿದ್ರೆ ಇಲ್ಲಿ ನಾರ್ಮಲ್ ಆಗಿ ಆನ್ಸರ್ ಕೂಡ ಮಾಡ್ಲಿಲ್ಲ. ನಾನ್ ಚೆನ್ನಾಗಿದ್ದೀನಿ, ನೀವ್ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಅಂತ ಕೂಡ ಒಂದು ಕೇಳೋ ಸೌಜನ್ಯನೇ ಇಲ್ಲಿ ರಘು ಅವ್ರಿಗೆ ಇಲ್ಲ ಅಂತ ಕಾಣಿಸುತ್ತೆ. ಇನ್ನು ಇಲ್ಲಿ ಅಲ್ಲೇ ಪಕ್ಕದಲ್ಲಿ ಸೆಕ್ಯೂರಿಟಿ ಅವ್ರು ಬಂದ್ಬಿಟ್ಟು ಪ್ಲೀಸ್ ಒಂದ್ ಸೆಲ್ಫಿ ಕೊಡಿ ಅಂತ ಕೇಳಿದ್ರೆ ಇಲ್ಲಿ ದಿಮಾಕಾಗಿ ನಡ್ಕೊಂಡು ಅವ್ರು ಕೇಳಿದ್ರು ಕೂಡ, ಅದೇ ಸೆಲ್ಫಿ ಕೊಡಿ ಅಂತ ಸೆಕ್ಯೂರಿಟಿ ಕೇಳಿದ್ರು ಕೂಡ ಅದನ್ನ ಕೇಳಿಸ್ಲೇ ಇಲ್ಲ ಅನ್ನೋ ತರ ಇಲ್ಲಿ ಸಿಕ್ಕಾಪಟ್ಟೆ ಓವರ್ ಆಗಿ ಇಲ್ಲಿ ನಡ್ಕೊಂಡು ಹೋಗಿದ್ದಾರೆ ರಘು ಅವರು. ಇನ್ನು ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದ್ದಂಗೆ ಸುಮ್ನೆ ಬಿಡ್ತಾರ? ನಿಜವಾಗ್ಲೂ ಕೂಡ ಇದಕ್ಕೆ ಕಮೆಂಟ್ಗಳ ಸುರಿಮಳೆನೆ ಇಲ್ಲಿ ಹರಿಸ್ಬಿಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದು ಕಮೆಂಟ್ಸ್ ಗಳನ್ನ ಇಲ್ಲಿ ನೋಡಕ್ ಹೋದ್ರೆ, ಸೆಕ್ಯೂರಿಟಿಗೆ ಒಂದು ಸೆಲ್ಫಿ ಕೊಡದೆ ಇರುವಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ ಬಿಡಿ ಇಂಥವ್ರನ್ನೆಲ್ಲ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಆ ನಂತರ ನೆಕ್ಸ್ಟ್ ಇನ್ನೊಂದು ಕಮೆಂಟ್ ಏನಪ್ಪಾ ಅಂತಂದ್ರೆ, ಗಿಲ್ಲಿ ಪಾಪ ಒಬ್ರುನು ಬಿಡಲ್ಲ, ಮಾತಾಡಿಸ್ತಾನೆ, ಗಿಲ್ಲಿ ಸೂಪರ್ ಅಂತ ಹೇಳಿದ್ದಾರೆ. ಈ ತರ ಕೇಳಿದ್ರೆ ಹೆಚ್ಚು ಕಮ್ಮಿ ಸುದೀಪ್, ದರ್ಶನ್, ಯಶ್ ಇವರೇ ರೆಸ್ಪಾನ್ಸ್ ಮಾಡಿರೋರು. ಇವ್ರು ಯಾರೋ ಡ್ಯಾಶ್ ನನ್ ಮಗ ಅಂತ ಕೂಡ ಇಲ್ಲಿ ಹಿಗ್ಗ ಮುಗ್ಗಿ ಉಗ್ದಿದ್ದಾರೆ. ನಮ್ ಗಿಲ್ಲಿ ಈ ವಿಚಾರದಲ್ಲಿ ಸೂಪರ್ ಆಗಿ ಗೌರವ ಕೊಡ್ತಾನೆ ಫ್ಯಾನ್ಸ್ ಗಳಿಗೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ರಘು ಅವ್ರಿಗೆ ಬರ್ತಾ ಬರ್ತಾ ದುರಹಂಕಾರ ಮತ್ತು ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಆ ನಂತರ ಅದಕ್ಕೆ ಗುರು ನಮ್ ಗಿಲ್ಲಿ ಅಂದ್ರೇನೆ ನಮ್ಗೆ ಇಷ್ಟ ಅಂತ ಕೂಡ ಇಲ್ಲಿ ಕಮೆಂಟ್ ನ ಹಾಕಿದ್ದಾರೆ. ಇನ್ನು ಕೆಲವೊಬ್ರು ಅವ್ರೇನೋ ಕೇಳಿಸ್ಕೊಂಡಿಲ್ಲ, ಹಾಗೆ ಹೋಗಿರಬಹುದು ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ವೀಕ್ಷಕರೇ, ಸದ್ಯ ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.